ಖಡ್ಗ ಹಿಡಿದ ಕೈಯಲ್ಲಿ ಪೆನ್ನು ಬರಲಿ, ಶರಣಗೌಡ ಪೊಲೀಸ್ ಪಾಟೀಲ್ ಕರಿಬಾವಿ. ತಾಳಿಕೋಟೆ ನಗರದಲ್ಲಿ ತಾಲೂಕು ಆಡಳಿತ ಮತ್ತು ವಾಲ್ಮೀಕಿ ಸಮಾಜದಿಂದ ಮಹರ್ಷಿ ವಾಲ್ಮೀಕಿ ಜಯಂತಿ ಪ್ರಯುಕ್ತ ಜಾನಪದ ಕಲಾ ತಂಡಗಳಿಂದ ರಾಮಾಯಣದ ಕರ್ತೃ ಮಹರ್ಷಿ ವಾಲ್ಮೀಕಿ ಭಾವಚಿತ್ರವನ್ನು ತಾಳಿಕೋಟೆಯ ರಾಜ ಬೀದಿಯಲ್ಲಿ ಮೆರವಣಿಗೆ ಮಾಡುವ ಮೂಲಕ ಅದ್ಧೂರಿಯಾಗಿ ಜಯಂತಿ ಆಚರಣೆ ಮಾಡಲಾಯಿತು. ನಗರದಲ್ಲಿ ವಾಲ್ಮೀಕಿ ಸಭಾಭವನದಲ್ಲಿ ಮಹರ್ಷಿ ವಾಲ್ಮೀಕಿಯವರಿಗೆ ದೀಪದ ಹಣತೆ ಬೆಳಗಿಸುವ ಮೂಲಕ ಮತ್ತು ಪುಷ್ಪ ನಮನದ ಗೌರವವನ್ನು ಸಲ್ಲಿಸಿ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದರು. ನಂತರದಲ್ಲಿ ವಾಲ್ಮೀಕಿ ಜೀವನದ ಕಥೆಗಳ ಬಗ್ಗೆ ಮಂಜುನಾಥ ವಿದ್ಯಾರ್ಥಿ ಅರ್ಥಪೂರ್ಣವಾಗಿ ಮಾತನಾಡಿದರು. ಶರಣಗೌಡ ಪೊಲೀಸ್ ಪಾಟೀಲ್ ಕರಿಬಾವಿ ಮಾತನಾಡಿ, ಈ ಕರ್ನಾಟಕಕ್ಕೆ, ರಾಜ್ಯಕ್ಕೆ ನಾಯಕ ಸಮಾಜದ ಕೊಡುಗೆ ಅಪಾರ ಇದೆ. ಮಹರ್ಷಿ ವಾಲ್ಮೀಕಿಯವರ ಬರಹದಿಂದ ಮತ್ತು 1877ರ ಹಲಗಲಿ ಬೇಡರ ದಂಗೆ ಹಿಡಿದು ವಿಜಯನಗರ ಸಾಮ್ರಾಜ್ಯದ ರಾಜಮನೆತನ ಹಾಗೂ ಸುರಪುರ ಸಂಸ್ಥಾನ, ಚಿತ್ರದುರ್ಗದ ಇತಿಹಾಸ ವಾಲ್ಮೀಕಿ ಸಮಾಜದ ಕೀರ್ತಿ ಎತ್ತಿ ಹಿಡಿದಿವೆ. ಆವಾಗ ಬದುಕಬೇಕಾದರೆ ಖಡ್ಗ ಹಿಡಿಯುವ ಸಂದರ್ಭ ಬಂದಿತ್ತು. ಈಗ ಲೇಖನಿ ಹಿಡಿಯುವ ಸಂದರ್ಭ. ನಾವು ಶಿಕ್ಷಣವಂತರಾಗಬೇಕು ಎಂದು ಎಲ್ಲ ಸಮುದಾಯದ ಜನರಿಗೆ ಕಿವಿ ಮಾತು ಹೇಳಿದರು. ನಂತರದಲ್ಲಿ ಸುರೇಶ್ ಹಾರ್ನಾಳ್, ಎಂಜಿಎಂಕೆ ಕಾಲೇಜು ಮುದ್ದೇಬಿಹಾಳ ಕನ್ನಡ ಉಪನ್ಯಾಸಕರು ವಾಲ್ಮೀಕಿ ಜೀವನ ಮತ್ತು ಈ ಸಮಾಜದಲ್ಲಿ ಬದುಕುವ ಹಕ್ಕನ್ನು ಉಪನ್ಯಾಸನದ ಮೂಲಕ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿ ಪ್ರಥಮ ಸ್ಥಾನ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ ಸಮಾರಂಭ ಹಮ್ಮಿಕೊಂಡು ಇನ್ನುಳಿದ ವಿದ್ಯಾರ್ಥಿಗಳಿಗೆ ಅತಿ ಹೆಚ್ಚು ಅಂಕ ಪಡೆಯುವ ಆಸಕ್ತಿಯನ್ನು ಹೆಚ್ಚಿಸಿದರು. ಈ ಕಾರ್ಯಕ್ರಮದ ವೇದಿಕೆಯ ಮೇಲೆ ತಾಳಿಕೋಟೆ ತಹಸೀಲ್ದಾರ್ ಡಾಕ್ಟರ್ ವಿನಯ್ ಹೂಗಾರ್ ಮತ್ತು ತಾಲೂಕು ಪಂಚಾಯತ್ ಸಹಾಯಕ ನಿರ್ದೇಶಕಿ ಸುಜಾತಾ ಯಡ್ರಾಮಿ ಹಾಗೂ ಜ್ಯೋತಿ ಖೋತ್, ಆರಕ್ಷಕ ಅಧಿಕಾರಿಗಳು ಸುರೇಶ್ ಹಾರ್ನಾಳ್, ಉಪನ್ಯಾಸಕರು ಹಾಗೂ ಇನ್ನಿತರರು ವೇದಿಕೆ ಮೇಲೆ ಆಸೀನರಿದ್ದು ಮತ್ತು ಈ ಸಂದರ್ಭದಲ್ಲಿ ಕಾಶಿರಾಯ್ ದೇಸಾಯಿ, ಹಿರಿಯ ಸಮಾಜ ಸೇವಕರು ಹಾಗೂ ಕೃಷ್ಣ ಎಂ ಹನುಮಂತರಾಯ್ ಎಸ್ ತಾಳೊಳ್ಳಿ, ಬಂಟನೂರು ಗ್ರಾಮ ಪಂಚಾಯತ್ ಸದಸ್ಯರು, ನಿಂಗಣ್ಣ ಹವಾಲ್ದಾರ್, ಗ್ರಾಮ ಪಂಚಾಯಿತಿ ಬಂಟನೂರು ಅಧ್ಯಕ್ಷರು, ಶಳಗಿ ಮುತ್ತುರಾಜ್ ಕೊಡೇಕಲ್, ವಾಲ್ಮೀಕಿ ಸಮುದಾಯದ ಯುವ ಮುಖಂಡರು ತಾಳಿಕೋಟೆ ಹಾಗೂ ಮುತ್ತು ಗುರಿಕಾರ್ ಪೋಸ್ಟ್ಮ್ಯಾನ್ ತಾಳಿಕೋಟೆ ಹಾಗೂ ಸಂಗಮೇಶ್ ಇಸ್ಲಾಂಪುರ ಕಂಪ್ಯೂಟರ್ ಆಪರೇಟರ್ ಬಂಟನೂರು ಗ್ರಾಮ ಪಂಚಾಯಿತಿ, ಅಂಬರೀಶ್ ಪೀರ್ಪುರ ಬಿಜೆಪಿ ಯುವ ಮುಖಂಡರು ಪೀರ್ಪುರ, ಶರಣು ತಳವಾರ ದಲಿತ ಯುವ ಮುಖಂಡರು ಇತರರು ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿಗಾರ ಮುತ್ತು ಕಟ್ಟಿಮನಿ, ತಾಳಿಕೋಟೆ.
ಇನ್ನು ಕೆಲವೊಂದಿಷ್ಟು ಜನರಿಗೆ ದರೋಡೆ ಮಾಡ್ಕೇಸಿ ತಮ್ಮ ಸಂಸಾರ, ತಮ್ಮ ಹೆಂಡರು ಮಕ್ಕಳನ್ನ ಸಾಗಿಸ್ತಕ್ಕಂಥದ್ದು ರತ್ನಾಕರನ ಕೆಲಸವಾಗಿತ್ತು. ಈಗ ಒಂದಿನ ಹೋಗುವಂತ ಸಂದರ್ಭದಲ್ಲಿ ನಾರದ ಮಹರ್ಷಿಗಳು ಬಂದು ಕೇಳ್ತಾರೆ. ನಾರದ ಮಹರ್ಷಿಗಳು ಆಟ ಬರ್ತಾರೆ. ಆ ನಾರದ ಮಹರ್ಷಿಗೂ ಈ ರತ್ನಾಕರ ಏನ್ ಮಾಡ್ತಾರಪ್ಪ ಅಂತಂತಂದ್ರೆ ಅವರನ್ನು ದರೋಡೆ ಮಾಡಲು ಯತ್ನಿಸ್ತಾರ. ಆದ್ರ ನಾರದ ಮಹರ್ಷಿಗಳ ಪ್ರೇರಣೆಯಿಂದ ಏನ್ ಮಾಡ್ತಾರ, ಮಹರ್ಷಿ ವಾಲ್ಮೀಕಿ ಅವರು ತಮ್ಮ ದರೋಡೆಯನ್ನು ಮತ್ತು ಬೇಟೆಗಾರಿಕೆಯನ್ನು ನಿಲ್ಲಿಸಿ ತಾವು ತಪಸ್ಸಿಗೆ ಕುಳಿತುಕೊಳ್ತಾರೆ. ಈ ತಪಸ್ಸಿಗೆ ಕುಳಿತುಕೊಳ್ಳುವಂತ ಸಂದರ್ಭದಲ್ಲಿ ಮಹರ್ಷಿ ವಾಲ್ಮೀಕಿ ಅವರು ತಪಸ್ಸಿಗೆ ಕುಳಿತಿರ್ತಾರೆ. ತಪಸ್ಸಿಗೆ ಕುಂತ ಮೇಲೆ ಅವರ ಸುತ್ತಲೂ ಹುತ್ತ ಬೆಳೀತದೆ. ಆ ಹುತ್ತಕ್ಕೆ ಸಂಸ್ಕೃತದಲ್ಲಿ ಏನೆಂದು ಹೆಸರು ಕರೀತಾರಪ್ಪ ಅಂತಂದ್ರ ಆ ಹುತ್ತಕ್ಕೆ ವಾಲ್ಮೀಕ ಅಂತಕ್ಕಂಥ ಹೆಸರನ್ನು ಕರೀತಾರೆ. ಆ ವಾಲ್ಮೀಕ ಅಂತಕ್ಕಂಥ ಹೆಸರೇ ಮುಂದೆ ವಾಲ್ಮೀಕಿ ಅಂತೇಳಿ ಬದಲಾಗ್ತದೆ. ಅಂದೊಂದು ದಿನ ಬೇಟೆಯಾಡ್ತಕ್ಕಂಥ ಮಹರ್ಷಿ ವಾಲ್ಮೀಕಿ ಅವರು ಇಡೀ ಜಗತ್ತಿಗೆ ಮೊದಲ ಕಾವ್ಯವನ್ನು ಕೊಟ್ಟತಕ್ಕಂಥವ್ರು ಮಹರ್ಷಿ ವಾಲ್ಮೀಕಿ ಅವರು. ಅದು ರಾಮಾಯಣ ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ. ವಾಲ್ಮೀಕಿ ಅಂತಂತಂದ್ರೆ ಪರಿವರ್ತನೆ, ಪರಿವರ್ತನೆ ಅಂತಂತಂದ್ರೆ ವಾಲ್ಮೀಕಿ. ಈ ವಾಲ್ಮೀಕಿ ಸಮುದಾಯದ ಶಕ್ತಿ ಬರೀ ಗ್ರಂಥ ರಚನೆಯಲ್ಲಿ ಅಷ್ಟೇ ಅಲ್ಲದೆ ಈ ದೇಶದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ವಾಲ್ಮೀಕಿ ನಾಯಕರ ಕೊಡುಗೆ ಅಪಾರವಾಗಿರ್ತಕ್ಕಂಥದ್ದು. ಹೆಂಗಪ್ಪ ಅಂತಂದ್ರೆ ಇಷ್ಟೊತ್ತು ಹೇಳಿದ್ರು ಎಲ್ಲರೂ, ಸರ್ ಹೇಳಿದ್ರು ಹಲಗಲಿ ಬೇಡರು ಅಂತೇಳಿ ಹೇಳಿದ್ರು. ಆ ಹಲಗಲಿ ಬೇಡರ ಹೆಸರೆಲ್ಲರೂ ಕೇಳ್ಯಾರ, ಆದ್ರೆ ಸ್ವಲ್ಪ ಹಿನ್ನೆಲೆ ಹಲವರಿಗೆ ಗೊತ್ತಿರ್ಲಿಕ್ಕಿಲ್ಲ. ಹಲಗಲಿ ಬೇಡರು ಬಾಗಲಕೋಟೆ ಜಿಲ್ಲೆ ಮುಧೋಳ ಸಂಸ್ಥಾನದಲ್ಲಿ ಬರ್ತಕ್ಕಂಥ ಒಂದು ಸಣ್ಣ ಹಳ್ಳಿ ಹಲಗಲಿ ಅಂತಕ್ಕಂಥದ್ದು. ಆ ಹಲಗಲಿ ಗ್ರಾಮದಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಆಲ್ಮೋಸ್ಟ್ ಬೇಡರೇ ಇದ್ರು. 1857ರ ಸಂದರ್ಭದಲ್ಲಿ ಭಾರತದಲ್ಲಿ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೀತು.
ಜನ್ಮನಾ ಜಾಯತೆ ವೇದ ಪಾಠೇನ ವಿಪ್ರಶಾತ್ ಪರಬ್ರಹ್ಮ ಜ್ಞಾನಂತೂ ಬ್ರಹ್ಮಣ ಅನ್ನೋ ಪ್ರಶ್ನೆಯನ್ನು ಹಾಕಿಕೊಂಡು ಮಾತನಾಡ್ತಕ್ಕಂಥದ್ದು. ಇಂಥ ಒಂದು ಸುಂದರ ವೇದಿಕೆಯಲ್ಲಿ ಹೀಗಾಳಿಸುತ್ತೀರಿ ಕಣ್ಣು ಕಾಣದ ಕಾವಿದರೆ ಹೆಣ್ಣಲ್ಲವೇ ನಿಮ್ಮನ್ನ ಹೆತ್ತವಳು, ಹೆಣ್ಣಲ್ಲವೇ ನಿಮ್ಮನ್ನ ಸಂರಕ್ಷಣೆ ಮಾಡಿದವಳು ಅಂತ ಹಾಗೆ ತ್ರಿಮೂರ್ತಿಗಳು ಸ್ತ್ರೀಯರು ವೇದಿಕೆ ಮೇಲೆ ಅಧಿಕಾರಿಗಳು ಕೂತಿದ್ದಾರೆ. ಈ ತಾಲೂಕಿನ ದಂಡಾಧಿಕಾರಿಗಳಾಗಿರ್ತಕ್ಕ ಅನಿಸ್ತಾ ಇದೆ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಇದಕ್ಕಿಂತ ಪೂರ್ವದಲ್ಲಿ ಮುದ್ದೇಬಿಹಾಳದಲ್ಲಿ ಸಾಕಷ್ಟು ವಾಲ್ಮೀಕಿ ಜಯಂತಿ ಹೋದ ಉಪನ್ಯಾಸವನ್ನು ನಾನೇ ಮುದ್ದೇಬಿಹಾಳ ತಾಲೂಕಿಗೆ ಕೊಟ್ಟಿದ್ದೆ. ಈ ಸಲ ಕೂಡ ನೀವೇ ವೇದಿಕೆಯಲ್ಲಿ ಉಪನ್ಯಾಸವನ್ನು ಕೊಡಿ ಅಂದಾಗಿಲ್ಲ, ಒಂದ್ ಸ್ವಲ್ಪ ಬದಲಾಗಬೇಕು. ಮತ್ತೊಬ್ಬರನ್ನ ತಾಯಿಯ ಗರ್ಭದಿಂದ ಭೂಮಿಗೆ ಅವತರಿಸಿ ಬರುತ್ತಿರುವ ಸಂದರ್ಭದಲ್ಲಿ ಭಾರತ ದೇಶದ 140 ಕೋಟಿ ಮಾನವರು ಶೂದ್ರರೇ ಅಂತಕ್ಕಂಥದ್ದು ಸಂದೇಶವನ್ನು ಸಾರಿರ್ತಕ್ಕಂಥ ಮಹಾತ್ಮ ಯಾರಂದ್ರೆ ಮಹರ್ಷಿ ವಾಲ್ಮೀಕಿ ಅಂತಕ್ಕಂಥದ್ದು. ಯಾರು ಬ್ರಾಹ್ಮಣರಿಲ್ಲೇ? ವೇದ ಪಾಠೇನ ವಿಪ್ರಶ, ಯಾರು ವೇದ ಅಧ್ಯಯನವನ್ನು ಮಾಡಿದ್ರು, ಯಾರು ವೇದ ಪಠಣವನ್ನು ಮಾಡಿದ್ರು, ಅವರು ತಮ್ಮ ವರ್ತನೆಯನ್ನು ಬದಲು ಮಾಡಿಕೊಂಡ್ರು, ಸತ್ಯವನ್ನ ಮುಚ್ಚಿಟ್ರು, ಅಸತ್ಯವನ್ನ ತೆರೆದಿಟ್ರು.
ಕಟ್ಟಿದಂತ ಸಮಾಜ ನಮ್ದಲ್ಲ. ನಮ್ಮ ಸಮಾಜ ಏನಿದ್ರು ಸ್ವಾಭಿಮಾನಕ್ಕಾಗಿ ಬದುಕಿರುವಂತ ಸಮಾಜ, ಇನ್ನೊಬ್ಬರಿಗೆ ಕೈ ಒಡ್ಡಿ ಬದುಕುವಂತ ಸಮಾಜ ನನ್ನದಲ್ಲ. ಅಂತ ರೀತಿಯಲ್ಲಿ ಅನೇಕ ಸಾಮ್ರಾಜ್ಯಗಳು ನಮ್ಮ ಕಣ್ಣಿಗೆ ಬೀಳ್ತಾವ. ಆದ್ರ ಇವತ್ತಿನ ದಿನಮಾನದಲ್ಲಿ ಏನಾಗಬೇಕಾಗಿದೆ, ನಾವು ಖಡ್ಗ ಹಿಡ್ಕೊಂಡು ನಾವೆಂದು ಯುದ್ಧ ಮಾಡಿವಿ, ಹಂಗ ಸಾಮ್ರಾಜ್ಯ ಮಾಡಿದೀವಿ ಅಂತಂದ್ರೆ ಇವತ್ತು ನಡೆಯಲ್ಲ. ಇವತ್ತು ನಮ್ಮ ಮಕ್ಕಳಿಗೆ ಖಡ್ಗದ ಬದಲು ಏನ್ ಕೊಡಬೇಕಾಗಿದೆ? ಲೇಖನಿ ಕೊಡಬೇಕಾಗಿದೆ, ಮಕ್ಕಳಿಗೆ ಶಿಕ್ಷಣವನ್ನ ಕೊಡಬೇಕಾಗಿದೆ.
ಮಹರ್ಷಿ ವಾಲ್ಮೀಕಿಜಿಯವರಿಗೆ, ಮಹರ್ಷಿ ವಾಲ್ಮೀಕಿಜಿಯವರಿಗೆ
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಜಯವಾಗಲಿ. ಪ್ರತೀಕ ರಾಮಾಯಣ. ಈ ರಾಮಾಯಣದ ಮೂಲ ಕರ್ತೃ ಆದಿಕವಿ ವಾಲ್ಮೀಕಿ. ಈ ಕ್ರಮದ ಪ್ರಾಸ್ತಾವಿಕ ನುಡಿಗಳನ್ನ ಸಮಾಜದ ಶ್ರೀ ಅಶೋಕ್ ದೊರೆ, SC ST
ಕುಲಗುರುಗಳಾಗಿರ್ತಕ್ಕಂಥ ಮಹರ್ಷಿ ವಾಲ್ಮೀಕಿರವರನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು 2025ನೇ ಇಸ್ವಿಯ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವ ಕಾರ್ಯ ಶ್ರೀಮತಿ ಡಾಕ್ಟರ್ ವಿನಯ ಅಧ್ಯಕ್ಷರು ಪುರಸಭೆಯವರೇ, ಸಂಗಮೇಶ್ ದೇಸಾಯಿರವರೇ, ಲಕ್ಷ್ಮಣರವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅಧಿಕಾರಿ ವರ್ಗವೇ ಹಾಗೂ ಸಮಾಜದ ಹಿರಿಯರೇ ಹಾಗೂ ಸುತ್ತಮುತ್ತಲಿಂದ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ವಾಲ್ಮೀಕಿ ನಾಯಕ ಜನಾಂಗದ ಕುಲ ಬಾಂಧವರೇ ಹಾಗೂ ಎಲ್ಲ ಸಮುದಾಯದ ಹಿರಿಯ ಮುಖಂಡರೇ, ಎಲ್ಲ ಸಂಘಟನೆ ಹಿರಿಯ ಮುಖಂಡರೇ ಹಾಗೂ ಪತ್ರಿಕಾ ಮಾಧ್ಯಮದ ಸ್ನೇಹಿತರೇ, ಬಂಧುಗಳೇ, ಮಹರ್ಷಿ ವಾಲ್ಮೀಕಿರವರ ಬಗ್ಗೆ ಸಾಕಷ್ಟು ಇತಿಹಾಸ ಈ ದೇಶದಲ್ಲಿ ಹೆಸರುವಾಸಿಯಾಗಿರ್ತಾರೆ. ಅಂತ ಒಬ್ಬ ಮಹಾನ್ ವ್ಯಕ್ತಿಯ ಒಂದು ವಂಶ ಸಮಾಚಾರ. ಹಾಗೆ ನಮ್ಗ ನಮ್ಮ ನಾಯಕ ಜನಾಂಗದಲ್ಲಿ ಒಂದು ಸೊಗಡಿದೆ. ಏನಪ್ಪಾ ಅಂತಂದ್ರೆ, ನಾಯಕ ಜನಾಂಗ ನೀಡಿದ್ದು ಕೊಟ್ಟು, ಕೊಟ್ಟದ್ದು ಗೊತ್ತು, ಶಸ್ತ್ರಾಸ್ತ್ರವನ್ನು ಹಿಡಿದು ಹೊಡೆದಾಡಿದ್ದು ಗೊತ್ತು. ಉದಾಹರಣೆಗಾಗಿ ಹೇಳ್ಬೇಕಂದ್ರೆ, ದೈವ ಭಕ್ತಿಗೆ ಕಣ್ಣು ಕೊಟ್ಟಂತ ಬೇಡರ ಕಣ್ಣಪ್ಪನ ಸಮಾಜ ನಮ್ದು. ಆಮೇಲೆ ಈ ನಮ್ಮ ಗುರುಗಳಿಗೆ ಏನಾದ್ರೂ ನಾವು ಒಂದು ಗುರು ಕಾಣಿಕೆಯನ್ನು ಕೊಡ್ಬೇಕಾದ್ರೆ ಏಕಲವ್ಯ ತನ್ನ ಬೆರಳನ್ನೇ ಕಟ್ಟಿಕೊಟ್ಟಂತ ಸಮಾಜ ಏಕಲವ್ಯನ ಸಮಾಜ ನಮ್ಮದು ಅಂತಕ್ಕಂಥ ಮಾತನ್ನು ಹೆಮ್ಮೆಯಿಂದ ಹೇಳ್ಬೇಕಾಗುತ್ತೆ. ಅಷ್ಟೇ ಅಲ್ಲದೆ 1857ರ ಮೊದಲ ಸ್ವತಂತ್ರ ಸಂಗ್ರಾಮದ ಹಲಗಲಿ ಬೇಡರ ದಂಗೆಯನ್ನು ಕೂಡ ನಾವು ನೆನೆಸ್ಕೋಬೇಕಾಗ್ತದೆ. ಈ ದೇಶದಲ್ಲಿ ಪ್ರತಿಯೊಂದು ಒಂದು ಕೊಡುಗೆ ಏನಾದರೂ ನೀಡಿದರೆ ಅದು ಅತಿ ಹೆಚ್ಚು ವಾಲ್ಮೀಕಿ ನಾಯಕ ಸಮಾಜ ಅಂತಕ್ಕಂಥ ಮಾತನ್ನ. ಅಷ್ಟೇ ಅಲ್ಲದೆ ನಾವೀಗ ಆಲ್ರೆಡಿ ಕೆಲವೊಂದಿಷ್ಟು ಸಮಾಜದ ವಿಷಯಗಳನ್ನ ಚರ್ಚೆ ಮಾಡಿದ್ದೆವು. ಚರ್ಚೆ ಮಾಡ್ಬೇಕಾದ್ರೆ ನಾವು ಇಲ್ಲಿ
ಉಲ್ಟಾ ಮಾಡಿರ್ತಕ್ಕಂಥ ದೇವರು ಯಾರಾದ್ರೂ ಇದ್ರೆ ವಾಲ್ಮೀಕಿ ಮಹರ್ಷಿ ಅಂತಕ್ಕಂಥದ್ದು ತಿಳ್ಕೋಬೇಕಾಗಿದೆ. ಕೊಲೆಗಡಕ, ದರೋಡೆಕೋರನ್ನ ಲೂಟಿ ಮಾಡ್ತಕ್ಕಂಥವ, ದಾಳಿಕೋರನ್ನ ಸುಲಿಗೆ ಮಾಡಿ ತನ್ನ ಕುಟುಂಬವನ್ನು ರಕ್ಷಣೆ ಮಾಡ್ತಕ್ಕಂಥ ವ್ಯಕ್ತಿ ಈ ಭವ್ಯವಾದ ಭಾರತ ದೇಶಕ್ಕೆ ಒಂದು ರಾಮಾಯಣ ಅಂತಕ್ಕಂಥ ವಾಲ್ಮೀಕಿ ರಾಮಾಯಣವನ್ನು ಕೊಟ್ಟಿರ್ತಕ್ಕಂಥ ದೇವರು ಯಾರು ಅಂತಂದ್ರೆ ಮಹರ್ಷಿ ವಾಲ್ಮೀಕಿ. ಇವರು ಬ್ರಾಹ್ಮಣರು ಅಂತ ನೀವು ಸಾರಬೇಕಾಗಿದೆ ಅಂತಕ್ಕಂಥದ್ದು. ಪರಮ ಜ್ಞಾನಂತೂ ಬ್ರಹ್ಮಣ ಅಂತೀವಿ, ಪರಬ್ರಹ್ಮ ಜ್ಞಾನಂತೂ ಬ್ರಹ್ಮಣ ಅಂದ್ರೆ ಈ ದೇಶದಲ್ಲಿ ಬ್ರಾಹ್ಮಣರಿಬ್ರೆ, ಮೊದಲನೆಯ ಬ್ರಾಹ್ಮಣರ ಮಹರ್ಷಿ ವಾಲ್ಮೀಕಿ, ಎರಡನೆಯ ಬ್ರಾಹ್ಮಣ ಈ ಜಗತ್ತಿಗೆ ಶ್ರೇಷ್ಠ ವಿದ್ಯೆಯನ್ನು ಸಂಪಾದಿಸಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅಕಸ್ಮಾತ್ ಈ ಭವ್ಯವಾದ ಭಾರತದಲ್ಲಿ ಅಂತ ಮೇಧಾವಿ ಚೇತನ ಸ್ವರೂಪಿ ಅವತರಿಸಿ ಬರದೇ ಇದ್ರೆ ನಾನು ಯಾವ ಒಡೆಯದ ರಾಜನಿದ್ದರೇನು, ಯಾವ ಮೂಲೆಯ ಸೀಮೆ ಇದ್ದರೇನು, ನನ್ನ ಹಕ್ಕು ನನಗೆ ಪಡೆದುಕೊಳ್ಳದೆ ಗುಲಾಮಗಿರಿಯಾಗಿ ಬದುಕ್ತಕ್ಕಂಥದ್ದು ಆಗ್ತಾ ಇತ್ತು. ಅಂತ ಈ ದೇಶದ ನಿಜವಾದ ಬ್ರಾಹ್ಮಣ ಯಾರು ಅಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಕುಲ ಕುಲವೆಂದು ಹೊಡೆದ ಏಕೆ ಹೊಡೆದಾಡುತ್ತೀರಿ? ಕುಲದ ನೆಲೆಯನ್ನು ಏನಾದರೂ ಬಲ್ಲಿರ? ನಿನ್ನ ಆತ್ಮ ಯಾವ ಕುಲ, ನಿನ್ನ ರಕ್ತನಾಡಿಗಳು ಯಾವ ಕುಲ, ಗಾಳಿ ಯಾವ ಕುಲ, ನೀರು ಯಾವ ಕುಲ, ಮರ ಯಾವ ಕುಲ ಅಂತಕ್ಕಂಥ ಸಂದೇಶವನ್ನ ಈ ನಾಡಿಗೆ ಸಾರಿರ್ತಕ್ಕಂಥ ಮಹಾನ್ ಚೇತನ ಸ್ವರೂಪಿ ಸಂತ ಕನಕದಾಸರು ಈ ದೇಶದ ಬ್ರಾಹ್ಮಣರು ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕಾಗ್ತಾ ಇದೆ ಅಂತಕ್ಕಂಥದ್ದು. ಹುತ್ತಿನಲ್ಲಿ ಕುಂತು ಎರಡು ಪಕ್ಷಿಗಳ ಒಂದು ಗಂಡು ಪಕ್ಷಿ ಕೊಲೆ ಮಾಡಿದಾಗ ಆ ಪಕ್ಷಿಯ ಒಂದು ಪರಿವರ್ತನೆಯನ್ನು ಮಾಡಿ ಹೆಣ್ಣು ಪಕ್ಷಿ ಅಳಲನ್ನು ನೋಡಿ ಅದನ್ನು ಶೋಕ ಹೋಗಿ ಶ್ಲೋಕವನ್ನು ಸೃಷ್ಟಿ ಮಾಡಿ 24,000 ಶ್ಲೋಕಗಳನ್ನು ಒಳಗೊಂಡು 7 ಖಂಡಗಳನ್ನು ಸೃಷ್ಟಿ ಮಾಡಿ ಭವ್ಯವಾದ ಭಾರತ ದೇಶಕ್ಕೆ ಆದಿಕವಿಯಾಗಿ ಸಂಸ್ಕೃತದಲ್ಲಿ ಕೃತಿಯನ್ನು ಕೊಟ್ಟಿರ್ತಕ್ಕಂಥ ಮಹಾನ್ ಚೇತನ ಸ್ವರೂಪಿಯ ದಿನಾಚರಣೆ ಇಂದು ಅಂತಕ್ಕಂಥದ್ದು. ಇಂಥ ದಿನಾಚರಣೆ ಮಾಡುವಾಗ ಚಪ್ಪಾಳೆಯನ್ನು ತಟ್ಟಿ ಹೂವಿನರ ಹಾಕೊಂಡು ಮನೆಗೆ ಹೋಗುವುದಲ್ಲ, ಪರಿವರ್ತನೆ ಆಗಬೇಕು. ಅರೆಯದೆ ಮನೆ ಹಿಂದೆ ಈ ಭವದಲ್ಲಿ ಬಂದು ಬಳಿಕ ನಿಜವು ನೆಲೆಗೊಂಡ ಬಳಿಕ ಮತ್ತೆ ಬರಲು ಕಾಣ ರಾಮನಾಥ ಅಂದ ಹಾಗೆ ಪರಿವರ್ತನೆಯಾಗಿ ನಾನು ಬದುಕುವುದರ ಜೊತೆಗೆ ನನ್ನ ಸಮಾಜವನ್ನು ಬದುಕಿಸಬೇಕು, ಮಾನವ ಕುಲವನ್ನು ಬದುಕಿಸಬೇಕು ಅಂತಕ್ಕಂಥ ಸಂದೇಶವನ್ನು ಸಾರಿರುವ ಮಹಾಶರಣರು ಯಾರು ಅಂತಂದ್ರೆ ಮಹರ್ಷಿ ವಾಲ್ಮೀಕಿ ಅಂತಕ್ಕಂಥದ್ದನ್ನು ನಾವು ಮಹಾನುಭಾವರ ಜಯಂತಿಗಳಿಗೆ ಸರ್ವ ಜಾತಿಯವರು ಪಾಲ್ಗೊಳ್ಳಬೇಕು. ಏನೋ ಈ ಭಾಗದಾಗ ವಾಲ್ಮೀಕಿ ಜನ ಕಡಿಮೆ ಇರಬಹುದು, ಆದ್ರೂ ಕೂಡ ಇಷ್ಟೆಲ್ಲ ಜನ ಸೇರಿರಿ. ಸರ್ವ ಜಾತಿಯವರು ಕೂಡಿ ಸಂದೇಶಗಳನ್ನ ಸ್ವೀಕಾರ ಮಾಡುತ್ತಾ ನಮಗೆ ತಿಳಿಯದನ್ನ ತಿಳಿದುಕೊಂಡು ಮಾನವ ಬದುಕನ್ನು ಸ್ವಚ್ಛಂದವಾಗಿ ರೂಢಿಸಿಕೊಂಡು ಆ ಭಗವಂತ ಕೊಟ್ಟಿರ್ತಕ್ಕಂಥ ಆಯುಷ್ಯ ಆರೋಗ್ಯ ಭಾಗ್ಯವನ್ನ ಈಡೇರಿಸಿ ಹೋದಾಗ ಮಾನವ ಕುಲಕ್ಕೆ ಬೆಲೆ ಬರ್ತಾ ಇದೆ ಅಂತಕ್ಕಂಥ ಗ್ರಂಥವನ್ನು ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಯಾರು ಅಂತಂದ್ರೆ ಮಹರ್ಷಿ ವಾಲ್ಮೀಕಿ ಅಂತಕ್ಕಂಥ. ತ್ರೇತಾಯುಗದಿಂದ ಹಿಡಿದುಕೊಂಡು ದ್ವಾಪರ ಯುಗದಿಂದ ಇಂದಿನ ಕಲಿಯುಗದಲ್ಲಿಯೇ ಅತಿ ಭವ್ಯ ಬೇಕು ಶರಣಂಗೆ ಪರತನ ಪರ ಸತ್ಯನೋದನೆಂಬ ಸಂದೇಶವನ್ನು ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಜನಾಂಗ ಯಾವ್ದಾದ್ರು ಇದ್ರೆ ಅದು ವಾಲ್ಮೀಕಿಯ ಜನಾಂಗ ಅಂತಕ್ಕಂಥದ್ದು ಹೇಳಬೇಕಾಗಿದೆ ಅಂತಕ್ಕಂಥದ್ದು. ಅಂತ ಮಹರ್ಷಿ ವಾಲ್ಮೀಕಿಯವರ ಜಯಂತಿ ಇವತ್ತ ಹುಣ್ಣಿಮೆ, ಪೂರ್ಣಿಮೆ ಅಂತ ಕರೀತಾರೆ. ಇದಕ್ಕೆ. ಪೂರ್ಣಿಮೆಯ ತತ್ವವ ರೂಪ ಹುಣ್ಣಿಮೆ. ಇಂಥ ಪವಿತ್ರವಾದ ಹುಣ್ಣಿಮೆಯ ದಿನ ವಾಲ್ಮೀಕಿ ಜಯಂತಿಯ ಒಂದು ಜಯಂತಿಯನ್ನು ಆಚರಣೆ ಮಾಡ್ತಕ್ಕಂಥದ್ದು. ವಿವಿಧ ತಾಲೂಕು ಅಧಿಕಾರಿಗಳು ಸೇರಿ, ವಿವಿಧ ಸಮುದಾಯಗಳು ಸೇರಿ ನೋಡ್ರಿ, ಒಂದು ನಮ್ಮ ದೇಶದಲ್ಲಿ ಏನ್ ಖೇದ ಅನಿಸ್ತಾ ಇದೆ ಅಂತಂದ್ರೆ, ವಾಲ್ಮೀಕಿ ಜಯಂತಿ ಬಂತಂದ್ರೆ ತಗೊಳ್ಬೇಕು, ಕನಕ ಜಯಂತಿ ಬಂತಂದ್ರೆ ಕುರುಬರಷ್ಟೇ ಪಾಲ್ಗೊಳ್ಬೇಕು, ಬಸವ ಜಯಂತಿ ಬಂತಂದ್ರೆ ಅಲ್ಲಿ ಲಿಂಗಾಯತರಷ್ಟೇ ಪಾಲ್ಗೊಳ್ಬೇಕು, ಇನ್ನೇನು ಯಾವುದು ಇನ್ನೊಂದು ಮತ್ತೊಂದು ಅಂಬೇಡ್ಕರ್ ಜಯಂತಿ ಬಂತಂದ್ರೆ ದಲಿತರಷ್ಟೇ ಪಾಲ್ಗೊಳ್ಬೇಕಾ? ಜಾತಿ ಹೀನರ ಮನೆಯ ಜ್ಯೋತಿತ ಹೀನವೇ, ಜಾತಿ ವಿಜಾತಿಯನ್ನ ಬೇಡ, ದೇವನೊಲಿದಾತನೇ ಜಾತ ಅಂತಕ್ಕಂಥ ಸಂದೇಶವನ್ನ ಕೊಟ್ಟಿರ್ತಕ್ಕಂಥ ಭಾರತ ದೇಶದ ಭವ್ಯವಾದ ಜನಾಂಗ ಯಾವ್ದಾದ್ರು ಇದ್ರೆ ಅದು ಶೂದ್ರ ವರ್ಗದ ಜನಾಂಗ ಅಂತಕ್ಕಂಥದ್ದನ್ನ ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗುತ್ತೆ. ಎಲ್ಲಿ ಸಂಸ್ಕಾರ ಇಲ್ಲವೋ ನಾವು ಹಿಂದುಳಿತೀವಿ, ಎಲ್ಲಿ ಸಂಸ್ಕಾರ ಇರುವುದಿಲ್ಲ ಎಲ್ಲರೂ ಈಗ ತಾನೇ ಒಂದು ಸ್ಮರಣ ಅದ್ಭುತ ಮಾತನಾಡಿದರು. ಆ ಯುವಮಿತ್ರ ಕೂಡ ಬಹಳ ಟೈಮ್ ಕೊಡಬೇಕಾಗಿತ್ತು, ಸಮಯದ ಅಭಾವ ಇರುವುದರಿಂದ. ಅಲ್ಲಿ ಅಣ್ಣವರು ಕೂಡ ಭಾರಿ ಮಾತಾಡಿದರು. ಬಂಧುಗಳೇ, ಇವತ್ತಿನ ಈ ಜಯಂತಿಗಳನ್ನು ಮಾತ್ರ ಆಚರಣೆ ಮಾಡಿ ಅದ್ಭುತವಾದ ಮೆರವಣಿಗೆಯನ್ನು ಮಾಡಿ ವಿವಿಧ ಬೀದಿಗಳಲ್ಲಿ ಪಟಾಕಿಯನ್ನು ಸುಟ್ಟು ಮುದ್ದೆ ತಿಂದು ನಿದ್ದೆ ಹೊಡೆದ್ರ ಸಮಾಜ ಸುಧಾರಿಸುವುದಿಲ್ಲ ಅಂತಕ್ಕಂಥ ಸಂದೇಶವನ್ನ ರೂಪಿಸ್ತಕ್ಕಂಥ ಜಯಂತಿಗಳಿಂದ ಆಗಬೇಕಾಗಿದೆ ಅಂತಕ್ಕಂಥ ನಾವು ತಿಳಿದುಕೊಳ್ಬೇಕಾಗ್ತಾ ಇದೆ. ಇಂಥ ಮಹಾನ್ ಒಬ್ಬ ವ್ಯಕ್ತಿ ಹೆಂಗ ಬಂದ್ರು, ಏನಿದ್ರು, ಯಾವ ಯುಗದಲ್ಲಿ ಯಾರಿಗೆ ಅನ್ವಯ ಆಗುತ್ತೋ ಆ ತರದ ಒಂದು ಭವ್ಯವಾದ ಒಂದು ಗ್ರಂಥವನ್ನ ಈ ದೇಶಕ್ಕೆ ಅರ್ಪಣೆ ಮಾಡಿರ್ತಕ್ಕಂಥ, ಈ ಭಾರತ ಕೊರಳಿಗೆ ಅರ್ಪಣೆ ಮಾಡಿರ್ತಕ್ಕಂಥ ಮಹಾನ್ ವ್ಯಕ್ತಿ ಯಾರು ಅಂತಂದ್ರೆ ಮಹರ್ಷಿ ವಾಲ್ಮೀಕಿ ಅಂತಕ್ಕಂಥದ್ದು. ಅಂತ ಮಹರ್ಷಿ ವಾಲ್ಮೀಕಿಯವರು ಕ್ರಿಸ್ತ ಶಕ ಪೂರ್ವ 500 ಅಂತ ಹೇಳ್ತಾರೆ, ಕ್ರಿಸ್ತ ಶಕ 100 ಅಂತ ಹೇಳ್ತಾರೆ. ನಿರ್ದಿಷ್ಟವಾದ ದೃಷ್ಟಾಂತಗಳಿಲ್ಲ. ಪ್ರತಿ ವರ್ಷ ಹೇಳ್ತಾರೆ ಪೂರ್ತಿ ವಾಲ್ಮೀಕಿ ಅವರು ಹಿಂಗಾತು, ಪ್ರಚೇತಕರ ಮಗ ರತ್ನಾಕರ್ ಇದ್ದ, ಹೆಂಗ್ ವಾಲ್ಮೀಕಿ ಆದ, ಹೂತ್ನ್ಯಾಗ ಕುಂದ್ರಿಸಿದ್ರು, ಆ ಹೂತ್ನ್ಯಾಗ ಕುಂತು ವಾಲ್ಮೀಕಿ ಆಯ್ತು, ಹೊರಗೆ ತನ್ನ ಪ್ರಭಾವ ವ್ಯಕ್ತಪಡಿಸಿದಾಗ ವಾಲ್ಮೀಕಿ ಆದ ಅಂತಕ್ಕಂಥದ್ದು ನಾಡಿಗೆ ಗೊತ್ತಿರ್ತಕ್ಕಂಥದ್ದು. ನಾಡಿಗೆ ಹೇಳಬೇಕಾಗಿದೆ. ಅಂತ ಒಬ್ಬ ವಾಲ್ಮೀಕಿ ಈಗ ಹೇಳ್ತಾರೆ, ಗಿಡವಾಗಿ ಬಗ್ಗದೆ ಮರವಾಗಿ ಬಗ್ಗಿತ್ತೆ ಅಂತ ಹೇಳ್ತಾರೆ. ಇದರ ಅರ್ಥ ನಿಮ್ಗೆ ಗೊತ್ತಾಗುತ್ತೋ ಇಲ್ಲೋ? ಗಿಡ ಅಂದ್ರೆ ಸಣ್ಣದಿದ್ದಾಗ ಅದ್ರ ಜಗ್ಗಿದ್ರೆ ನೆಲಕ್ಕೆ ಬಗ್ತೈತಿ. ಅದೇ ಒಂದು ದೊಡ್ಡ ಮರ ಆದ್ಮೇಲೆ ಬಗ್ಸಾಕೋರಿ ಟೊಂಗೆ ಮುರ್ಕೊಂಡು ತೆಲಿಗೆ ಬಿದ್ದು ನಾವು ನೆಲಕ್ಕೆ ಬೀಳ್ತೀವಿ. ಹಾಗೆ ಗಿಡವಾಗಿ
ನೆನೆದುಕೊಳ್ಳುತ್ತಾ, ಗುಡಿಯೊಳಗಿನ ದೇವರುಗಳ ಜೊತೆಗೆ ಗಡಿಯಲ್ಲಿ ನಮ್ಮ ನಿಮ್ಮೆಲ್ಲರನ್ನು ಕಾಯುತ್ತಿರುವಂತಹ ದೇವರುಗಳಾದ ಸೈನಿಕರನ್ನ, ನಮ್ಮ ನಿಮ್ಮೆಲ್ಲರಿಗೆ ಅನ್ನವನ್ನಿಕ್ಕುವ ಮಹಾ ರೈತನನ್ನ ಈ ಒಂದು ಸಂದರ್ಭದಲ್ಲಿ ನೆನೆದುಕೊಳ್ಳುತ್ತಾ, ಇಂದಿನ ಮಹರ್ಷಿ ವಾಲ್ಮೀಕಿ ಜಯಂತಿಯ ಆರ್ಥಿಕ ಶುಭಾಶಯಗಳೊಂದಿಗೆ ತಾಳಿಕೋಟೆಯ ತಾಲೂಕು ಆಡಳಿತ ಹಾಗೂ ತಾಲೂಕು ಪಂಚಾಯತ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಪುರಸಭೆ ತಾಳಿಕೋಟೆ ಇವರ ಸಂಯುಕ್ತ ಆಶ್ರಯದಲ್ಲಿ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಇವತ್ತ ಅದ್ದೂರಿಯಿಂದ ಮೆರವಣಿಗೆಯೊಂದಿಗೆ ತಾಳಿಕೋಟೆಯ ಎಲ್ಲಾ ರಾಜ ಬೀದಿಯಲ್ಲಿ ಮೆರವಣಿಗೆಯ ಮುಖಾಂತರ ಇವತ್ತ ಈ ನಮ್ಮ ಸಭಾಭವನ ಬಂದು ತಲುಪಿ ಈ ಒಂದು ಕಾರ್ಯಕ್ರಮ ಜರುಗುತ್ತಾ ಇದೆ. ಕಣ್ಣು ಕೊಟ್ಟಿರುವಂತಹ ಸಮಾಜ ದೈವ ಭಕ್ತಿಗಾಗಿ ಗುರುಭಕ್ತಿಗಾಗಿ ಬೆರಳು ಕೊಟ್ಟಿರುವಂತಹ ಸಮಾಜ, ದೈವ ಭಕ್ತಿಗಾಗಿ ಕಣ್ಣು ಕೊಟ್ಟಿರುವಂತಹ ಸಮಾಜ, ಬದುಕನ್ನ ಸುಂದರವಾಗಿ ನಡೆಸಿಕೊಳ್ಳಿಕ್ಕೆ ಧರ್ಮ ಗ್ರಂಥವನ್ನ ನೀಡಿರುವಂತಹ ಸಮಾಜ, ಸಮಾಜವನ್ನ ಜನರನ್ನ ರಕ್ಷಣೆ ಮಾಡಲಿಕ್ಕೆ ಖಡ್ಗ ಹಿಡಿದಿರುವಂತಹ ಸಮಾಜ ಯಾವುದಾದ್ರೂ ಇದ್ರೆ ಅದು ನನ್ನ ವಾಲ್ಮೀಕಿ. ಅಂತಹ ಒಂದು ವಂಶದಲ್ಲಿ ನಾವು ಏನೂ ಬೇಡೋಂಗಿಲ್ಲ. ಸ್ವಾಭಿಮಾನ ಶಿಕ್ಷಣಕ್ಕಾಗಿ ಹೋರಾಡಿ ಬದುಕಿದಂತಹ ಜನರು ನಾವು. ಇವತ್ತು ನಮ್ಮ ಸಂಸ್ಥಾನಗಳು ತಗೊಳ್ಳಿ, ಸುಮಾರು 122 ಸಂಸ್ಥಾನಗಳಿದಾವೆ. ಇವತ್ತು ಸುರಪುರ ಆಗಿರ್ಬೋದು, ಚಿತ್ರದುರ್ಗ ಆಗಿರ್ಬೋದು, ಕುಮ್ಮಟದುರ್ಗ ಆಗಿರ್ಬೋದು, ಗುಡಗುಂಟಿ ಆಗಿರ್ಬೋದು, ಗುತ್ತುಗೋಳ ಆಗಿರ್ಬೋದು, ಆ ಎಲ್ಲ ಸಂಸ್ಥಾನಗಳು ಇವತ್ತು ಬೇರೆ ಯಾವ್ದಾದ್ರು ಜಾತಿಯವರು ಆ ಸಂಸ್ಥಾನದಲ್ಲಿ ಇದ್ರಪ್ಪ ಅಂತಂದ್ರೆ ಸಾಕಷ್ಟು ಆಸ್ತಿ ಪಾಸ್ತಿಗಳನ್ನ ಮಾಡಿ ವಿಜೃಂಭಣೆಯಿಂದ ಸಾಮ್ರಾಜ್ಯವನ್ನು ನಡೆಸ್ತಾ ಇದ್ರು. ಅದೇ ರೀತಿ ವಿಜಯನಗರ ಸಾಮ್ರಾಜ್ಯ ಕೂಡ ಆಗಿರ್ಬೋದು. ಆದ್ರೆ ನಮ್ಮ ರಾಜರು ಏನ್ ಮಾಡಿದಾರ, ಎಲ್ಲಿ ಗುಡ್ಡ ಅದ ಅಲ್ಲೇ ಸಂಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ಯಾಕೆ ನಿರ್ಮಾಣ ಮಾಡಿದ ಅಂತಂದ್ರೆ ನಮ್ಮ ಕುಲ ಕಸುಬು ಏನಿದೆ, ಬೇಟೆಯಾಡೋದು, ಅವರ ಆಸ್ತಿಗಾಗಿ ಸಾಮ್ರಾಜ್ಯ ಮಾಡಿದವರಲ್ಲ. ಇನ್ನಾದ್ರೂ ಏನಾದ್ರೂ ಗಳಿಕೆ ಮಾಡಬೇಕು, ನಮ್ಮ ಪೀಳಿಗೆಗಳ ಮುಂದೆ ಆರಾಮ್ ಕುಂತು ಉಣ್ಬೇಕಂತ ಸಾಮ್ರಾಜ್ಯ ಕಟ್ಟಿದಂತ ಸಮಾಜ ನಮ್ದಲ್ಲ. ನಮ್ಮ ಸಮಾಜ ಏನಿದ್ರು ಸ್ವಾಭಿಮಾನಕ್ಕಾಗಿ ಬದುಕಿರುವಂತ ಸಮಾಜ, ಇನ್ನೊಬ್ಬರಿಗೆ ಕೈ ಒಡ್ಡಿ ಬದುಕುವಂತ ಸಮಾಜ ನನ್ನದಲ್ಲ. ಅಂತ ರೀತಿಯಲ್ಲಿ ಅನೇಕ ಸಾಮ್ರಾಜ್ಯಗಳು ನಮ್ಮ ಕಣ್ಣಿಗೆ ಬೀಳ್ತಾವ. ಆದ್ರ ಇವತ್ತಿನ ತೀರ್ಮಾನದಲ್ಲಿ ಏನಾಗಬೇಕಾಗಿದೆ, ನಾವು ಖಡ್ಗ ಹಿಡ್ಕೊಂಡು ನಾವೆಂದು ಯುದ್ಧ ಮಾಡಿವಿ ಅಂತ ಸಾಮ್ರಾಜ್ಯ ಮಾಡಿದೀವಿ ಅಂತಂದ್ರೆ ಇವತ್ತು ನಡೆಯಲ್ಲ. ಇವತ್ತು ನಮ್ಮ ಮಕ್ಕಳಿಗೆ ಖಡ್ಗದ ಬದಲು ಏನ್ ಕೊಡಬೇಕಾಗಿದೆ, ಲೇಖನಿ ಕೊಡಬೇಕಾಗಿದೆ, ಮಕ್ಕಳಿಗೆ ಶಿಕ್ಷಣವನ್ನು ಕೊಡಬೇಕಾಗಿದೆ. ಆದ್ರೆ ಖಡ್ಗ ಹಿಡಿಯುವ ಸಮಯ ಯಾವಾಗ ಬಂತಂದ್ರ ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಾಗ, ನಮ್ಮ ದೇಶಕ್ಕಾಗಿ ಏನಾದರೂ ಧಕ್ಕೆ ಬಂದಾಗ ಅವಾಗ ನಾವು ಖಡ್ಗ ಹಿಡಿಯೋಣ, ಯುದ್ಧ ಮಾಡೋಣ, ಸಾಮ್ರಾಜ್ಯ ಕಟ್ಟೋಣ. ಆದ್ರ ಅನ್ನೆಸೆಸರಿಯಾಗಿ ಇನ್ನೊಂದು ಜಾತಿಯವರೊಂದಿಗೆ ನಾವು ಯಾವತ್ತೂ ಇದೀವಿ. ನಾವು ಏನಿದ್ರು ಎದೆ ಕೊಟ್ಟು ಎದೆ ಕೊಡ್ತೀವಿ, ಬೆನ್ನು ಕೊಟ್ಟಂತ ಸಮಾಜ ನಮ್ಮದಲ್ಲ. ಇದು ಮತ್ತೊಮ್ಮೆ ನಾವು ವೇದಿಕೆ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ನಮ್ದೇನಿದ್ರು ಸಮಾಜ ನನ್ನದಲ್ಲ, ಏನಿದ್ರು ಎದೆ ಕೊಟ್ಟು ಎದೆ ಶಟಿಸಿ ನಿಲ್ಲುವಂತ ಸಮಾಜ. ಅಂತ ಸಮಾಜದಲ್ಲಿ ನಾವು ಇವತ್ತು ಹುಟ್ಟಿದೀವಿ. ಅಂತ ಸಮಾಜದಲ್ಲಿರುವಂತಹ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನ ಮಾಡುವಂತದ್ದು ತುಂಬಾ ಸಂತೋಷಕರವಾಗಿರ್ತಕ್ಕಂತಹ ವಿಷಯ. ಅದಕ್ಕೋಸ್ಕರ ಸಾಕಷ್ಟು ಸಮಯ ಇಲ್ಲ ನಮ್ಗ ಅಧಿಕ.
ಕನಸು ಗುಡಿ ಗೋಪುರಗಳ ಶಾಲೆ ಗಂಟೆ ಬಾರಿಸಿದರೆ ಸಮಾಜದ ಸಮನ್ವಯತೆ ಸಾಧಿಸಿದಂಗ ಆತಂತ ವಿಚಾರಗಳು ವ್ಯಕ್ತಪಡಿಸಿದ ಸಹೋದರ ಶರಣಗೌಡ ಪೊಲೀಸ್ ಪಾಟೀಲ್ ಧನ್ಯವಾದಗಳು. ಇನ್ನೋರ್ವ ಯುವಕ ಮಾತನಾಡಕ್ಕೆ ಅವಕಾಶ ಮಾಡಕ ಕೊಡಂತ ಹೇಳಿ ಮೇಡಮ್, ಅವ್ನಿಗೆ ಒಂದ್ ನಿಮಿಷ ಅವಕಾಶ ಕೊಡ್ತೀವಿ. ಮಂಜುನಾಥ್.